ಪ್ರಸ್ತುತ 2024ರ ಲೋಕಸಭಾ ಚುನಾವಣೆಯ ಪ್ರೋಸೆಸ್ ಶುರುವಾಗಿದೆ. ಆಲ್ಮೋಸ್ಟ್ ಎಲ್ಲ ಅಭ್ಯರ್ಥಿಗಳನ್ನ ಘೋಷಣೆ ಮಾಡ್ತಾ ಇದೆ ರಾಜಕೀಯ ಪಕ್ಷಗಳು. ಇಲ್ಲಿ ಭಾಳ ಪ್ರಮುಖವಾಗಿ ನಮ್ಮ ಪ್ರಶ್ನೆ ಇರುವಂಥದ್ದು ಮತ್ತು ನಮ್ಮ ನಿಲುವು ಇರುವಂಥದ್ದು, ಪ್ರಸ್ತುತ ಸಂದರ್ಭದಲ್ಲಿ ಪ್ರಜಾಪ್ರಭುತ್ವಕ್ಕೆ ಅಪಾಯ ಇದೆ. ಸೊ ಆ ಕಾರಣಕ್ಕಾಗಿ ಮತದಾರ ಪ್ರಜ್ಞಾವಂತಿಕೆಯಿಂದ ಮತವನ್ನು ಚಲಾಯಿಸಬೇಕಾಗ್ತದೆ. ಈ ಚುನಾವಣೆ 2024ರ ಚುನಾವಣೆ ಭಾರತ ದೇಶದ ಅಸ್ತಿತ್ವವನ್ನು, ಘನತೆಯನ್ನು ಮತ್ತು ನಮ್ಮೆಲ್ಲರ ಉಳಿವಿಕೆಯನ್ನು ಅಡಗಿರುವಂಥ ಚುನಾವಣೆ 2024 ಚುನಾವಣೆ. ಸೊ ಆ ಕಾರಣಕ್ಕಾಗಿ ನಾವು ಭಾಳ ಎಚ್ಚರಿಕೆಯಿಂದ ಜಾಗೃತರಾಗಿ ಅರಿವಿನಿಂದ BJP ವಿರುದ್ಧ ಮತ ಚಲಾಯಿಸಬೇಕಾಗ್ತದೆ. ಯಾಕೆ ಅಂತ ಅಂದರೆ ಭಾಳ ಪ್ರಮುಖವಾಗಿ ಪ್ರಜಾಪ್ರಭುತ್ವಕ್ಕೆ ಅಪಾಯ ಅಂತ ಅಂದರೆ ಯಾವ ರೀತಿ ಅಪಾಯ ಅನ್ನೋದು ಭಾಳ ಪ್ರಮುಖವಾದಂಥದ್ದು. ನೋಡ್ರಿ, ಇವತ್ತು ಸಾಮ್ರಾಜ್ಯಶಾಹಿ, ಸರ್ವಾಧಿಕಾರಿತನ, ವಸಾಹತುಶಾಹಿ ವ್ಯವಸ್ಥೆಯನ್ನು ಮತ್ತೆ ಪರಿಚಯ ಮಾಡಿಸ್ತಾ ಇದ್ದಾರೆ ಮೋದಿ ಈ ದೇಶಕ್ಕೆ. ಪ್ರಜಾಪ್ರಭುತ್ವದಲ್ಲಿ ಇದಕ್ಕೆಲ್ಲ ಅವಕಾಶ ಇಲ್ಲ. ಅದ್ರ ಜೊತೆಗೀಗ ಕಾರ್ಪೊರೇಟ್ ಕ್ಷೇತ್ರ ಹಾವಳಿಯನ್ನು ಇಡ್ತಾ ಇದೆ ಭಾರತ ದೇಶದಲ್ಲಿ ಹೊಸದಾಗಿ. ಅದೊಂದು ಹೊಸದಾಗಿ ಶುರುವಾಗಿದೆ ಈಗ. ಕಾರ್ಪೊರೇಟ್ ಕ್ಷೇತ್ರ ಭಾರತದ ಪ್ರಜಾಪ್ರಭುತ್ವದ ಮೇಲೆ ಹಾವಳಿಯನ್ನು ಇಡುವಂಥ ಕೆಲಸವನ್ನು ಶುರು ಮಾಡಿದೆ ಮೋದಿಯವರ ಆಡಳಿತದಲ್ಲಿ. ಈ ರೀತಿ ಹೋದರೆ ಇದು ಪ್ರಜಾಪ್ರಭುತ್ವಕ್ಕೆ ಮಾರಕ. ಆ ಕಾರಣಕ್ಕಾಗಿ ನಾವೆಲ್ಲ ಜಾಗೃತರಾಗಿ ಎಚ್ಚರಿಕೆಯಿಂದ BJP ವಿರುದ್ಧ ಮತ ಚಲಾಯಿಸಬೇಕು ಅಂತೇಳಿ ಮನವಿ ಮಾಡ್ತಾ ಇರುವಂಥದ್ದು. ಮೊನ್ನೆ ಖರ್ಗೆ ಅವರು ಒಂದು ಮಾತು ಹೇಳಿದ್ದಾರೆ, AICCಯ ಅಧ್ಯಕ್ಷರು ಸನ್ಮಾನ್ಯ ಮಲ್ಲಿಕಾರ್ಜುನ್ ಖರ್ಗೆ ಅವರು. ಅವ್ರ ಮಾತಿನಲ್ಲಿ ನಾವು ಹೇಳಬೇಕು ಅಂತಂದರೆ, ಈ ಚುನಾವಣೆ ಭಾರತ ದೇಶದ ಕೊನೆಯ ಚುನಾವಣೆ ಆಗ್ತದೆ. ಆ ಕಾರಣಕ್ಕಾಗಿ ಮತದಾರ ಎಚ್ಚರಿಕೆಯಿಂದ ಮತ ಚಲಾಯಿಸಬೇಕು ಅಂಥೇಳಿ ಅವರು ಧ್ವನಿಯಾಗಿ ಕೊಟ್ಟಿರೋ. ಯಾಕೆ ಹಾಗೆ ಹೇಳಿದ್ದಾರೆ ಅಂತಂದರೆ, ಆಗಲೇ ಹೇಳ್ದಂಗೆ ಈ ಸರ್ವಾಧಿಕಾರಿತನ, ಸಾಮ್ರಾಜ್ಯಶಾಹಿ ಮನಸ್ಥಿತಿ, ವಸಾಹತುಶಾಹಿಯನ್ನು ಹುಟ್ಟಾಕುವಂಥ ಆಚರಣೆಗಳು ಜಾರಿಗೆ ಬರ್ತಾ ಇದ್ದಾವೆ, ಮತ್ತೆ ಮತ್ತೆ ಪರಿಚಯಿಸ್ತಾ ಇದೆ. ಆ ಕಾರಣದಿಂದ ಮತ್ತೇನಾದ್ರು ಮೋದಿಯವರೇ ಈ ದೇಶದ ಪ್ರಧಾನಿ ಆದರೆ ಮುಂದೆ ಚುನಾವಣೆಗಳೇ ಇರೋದಿಲ್ಲ, ನಮಗೆ ಮತದಾನ ಮಾಡೋ ಹಕ್ಕೇ ಇರೋದಿಲ್ಲ. ಆ ವ್ಯವಸ್ಥೆಯನ್ನು ಸಂಪೂರ್ಣವಾಗಿ ಬುಡಮೇಲು ಮಾಡುವಂಥ ಕೆಲಸವನ್ನು ಸನ್ಮಾನ್ಯ ಮೋದಿಯವರ ನೇತೃತ್ವದಲ್ಲಿ BJP ಮಾಡ್ತದೆ, RSS ಮಾಡ್ತದೆ. ಅದಕ್ಕೆಲ್ಲ ಇಡನ್ ಅಜೆಂಡಾವನ್ನು ಸೆಟ್ ಮಾಡಿ ಇಟ್ಟಿದ್ದಾರೆ. ಸೊ ಆ ಕಾರಣಕ್ಕಾಗಿ ನಾವು ಈ ಬಾರಿ BJP ವಿರುದ್ಧ ಮತ ಚಲಾಯಿಸಬೇಕು, ಕಾಂಗ್ರೆಸ್ ಪಕ್ಷನ ಬೆಂಬಲಿಸಬೇಕು ಅಂತೇಳಿ ನಾವು ಕರೆ ಕೊಡ್ತಾ ಇರುವಂಥದ್ದು. ಅದ್ರ ಜೊತೆಗೆ ಭಾಳ ಅಥೆಂಟಿಕೇಟೆಡ್ ಆಗಿ ನಾವು ಸುಮ್ಮನೆ BJP ಏನೋ ಹೇಳ್ತಾರಲ್ಲ ಹಂಗೆ ನಾ ಹೇಳ್ತಾ ಇಲ್ಲ, ನಾವು ಭಾಳ ವ್ಯವಸ್ಥಿತವಾಗಿ ನೋಡ್ರಿ, 10 ವರ್ಷ ಆಯಿತು BJP ಸರ್ಕಾರದ ನೇತೃತ್ವದಲ್ಲಿ ಅಧಿಕಾರಕ್ಕೆ ಬಂದು ಪ್ರಧಾನಮಂತ್ರಿಗಳಾಗಿ. ಸುಮ್ಮನೆ ನಾವು ನೋಡ್ತಾ ಹೋದರೆ ಅವ್ರು ಭರವಸೆ ಕೊಟ್ಟಿದ್ದೇನು, ವರ್ಷಕ್ಕೆ 2 ಕೋಟಿ ಉದ್ಯೋಗ ಸೃಷ್ಟಿ ಮಾಡ್ತೀನಿ ಅಂತ ಹೇಳಿದ್ರು, ಎಲ್ಲ ದೇಶದ ಜನತೆಗೆ ಅಚ್ಚೆ ದಿನ ತರ್ತೀನಿ ಅಂತ ಹೇಳಿದ್ರು, ಬ್ಯಾಂಕಲ್ಲಿ 15 ಲಕ್ಷ ಹಾಕ್ತೀನಿ ಅಕೌಂಟ್ಗೆ ಬ್ಲ್ಯಾಕ್ ಮನಿನ ತಗೊಬಂದು ಅಂತ ಹೇಳಿದ್ರು. ಯಾವಾಗಿಲ್ಲ, ಇಂಥವು ಇನ್ನೂ ಭಾಳಷ್ಟು ಇದ್ದಾವೆ. ಅದು ಇವತ್ತು ನೋಡ್ರಿ, ಪೆಟ್ರೋಲ್ ರೇಟ್ ಎಷ್ಟಾಗಿದೆ, ಪೆಟ್ರೋಲ್ ಉತ್ಪನ್ನಗಳು ನಮ್ಮ ಮೇಲೆ ಮಾರಕವಾಗಿ ಪರಿಣಾಮ ಬೀರ್ತಾ ಇದೆ, ಅಗತ್ಯ ವಸ್ತುಗಳ ಬೆಲೆ ಗಗನಕ್ಕೇರಿದೆ. ಇವತ್ತು ಅಡುಗೆ ಮನೆಯಲ್ಲಿ ಊಟ ಮಾಡ್ಕೊಂಡು ನಾವು ಖರ್ಚು ಒಂದು ಒಬ್ಬ ಸಂಸಾರಕ್ಕೆ ಏನೆಲ್ಲ ಒಬ್ಬ 5ರಿಂದ 10 ಸಾವಿರ ರೂಪಾಯಿ ಹೆಚ್ಚಿಗೆ ಅವ್ನು ಖರ್ಚು ಮಾಡಬೇಕು. ಇದು ಅಚ್ಚೆ ದಿನ ಅಂದರೆ ನೀವು ಸುಳ್ಳುಗಳು ಹೇಳ್ತಾ ಇದ್ದೀರಿ. ಆಮೇಲೆ ಇವತ್ತು ವೈಭವ ಆಗ್ತಿರೋದೇನು ದೇಶದಲ್ಲಿ, ವೈಚಾರಿಕತೆನ ಸಾಯಿಸ್ಬಿಟ್ಟಿದ್ದೀರಿ ನೀವು. ಧರ್ಮದ ವೈಭವೀಕರಣ, ಅಸಮಾನತೆ, ಸಾಮಾಜಿಕ ಅಸಮತೋಲನ, ನಿರುದ್ಯೋಗ, ಬಡತನ, ಇದೆಲ್ಲ ತಾಂಡವಾಡ್ತಾ ಇದೆ ದೇಶದಲ್ಲಿ. ಇವರು ಭಾವನಾತ್ಮಕ ವಿಚಾರಗಳನ್ನ ಇಟ್ಕೊಂಡು ಧರ್ಮದ ಆಧಾರದ ಮೇಲೆ ಮತವನ್ನು ಪಡೀಲಿಕ್ಕೋಸ್ಕರ ಸಾವಿರಾರು ಕೋಟಿ ದುಡ್ಡು ದೇವಸ್ಥಾನಗಳು ಕಟ್ತೀರಿ, ಪ್ರತಿಭೆಗಳನ್ನ ಸ್ಥಾಪನೆ ಮಾಡ್ತೀರಿ. ಆ ಥರದ್ದೇನೋ ಒಂದು ಹಾಸ್ಪಿಟ್ಲ್ ಕಟ್ಟಿದ್ರೆ, ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟ್ಲ್ ಒಂದು 10 ವರ್ಷದಲ್ಲಿ ಏನಾರು ಕಟ್ಟಿದೆಯಾ ಮೋದಿ ಸರ್ಕಾರ? ಒಂದು ಸಾವಿರಾರು ಜನಕ್ಕೆ ಹೆಲ್ಪ್ ಆಗುವಂಥದ್ದು ಒಂದು ಒಳ್ಳೆ ಕಾಲೇಜ್ ಕಟ್ಟಿದ್ದೀರಾ ನೀವು? ಪ್ರತಿಮೆಗೆ 3,000 ಕೋಟಿ ಖರ್ಚು ಮಾಡಿ ಯಾವುದೋ ಏಕತಾ ಪ್ರತಿಮೆ ಕಟ್ತೀರಿ, ರಾಮ ಮಂದಿರ ಕಟ್ರಿ ನೀವು, ದೇವಸ್ಥಾನ ಬೇಡ ಅಂತ ನಾವು ಹೇಳಲ್ಲ. 3,000 ಕೋಟಿ 4,000 ಕೋಟಿ ಖರ್ಚು ಮಾಡಿ ದೇವಸ್ಥಾನಗಳು ಕಟ್ತೀರಿ. ಅದ್ರ ಜೊತೆಗೆ ಜನಕ್ಕೆ ಅಚ್ಚೆ ದಿನ ಕೊಡಬೇಕು. ಅಚ್ಚೆ ದಿನ ಅಂದ್ರೆ ಏನು? ಇದೇನೆ, ಅಗತ್ಯ ವಸ್ತುಗಳ ಬೆಲೆ ಏರಿಕೆ ಮಾಡೋದಲ್ಲ. ಗ್ಯಾಸ್ ಬೆಲೆ ಎಷ್ಟಿದೆ ಇವತ್ತು? 850 ರೂಪಾಯಿ ಇದೆ. ಪೆಟ್ರೋಲ್ ಬೆಲೆ ಹತ್ತತ್ರ 95 ರೂಪಾಯಿ, 96 ರೂಪಾಯಿ ಇದೆ, 100 ರೂಪಾಯಿ ಇದೆ. ಈಗ ಒಂದು 2 ರೂಪಾಯಿ 3 ರೂಪಾಯಿ ಕಡಿಮೆ ಮಾಡಿದ್ದೀರಿ. ಮೊನ್ನೆ ಗ್ಯಾಸ್ ರೇಟ್ನ ಚುನಾವಣೆ ಅನೌನ್ಸ್ ಆಗೋದಕ್ಕಿಂತ 2 ದಿವಸ ಮುಂಚೆ ಕಡಿಮೆ ಮಾಡ್ತೀರಿ ನೀವು. ಅಂದರೆ ಇವೆಲ್ಲ ಗಿಮಿಕ್. ಏನಾದ್ರೆ ದೇಶದ ಮತ್ತೆ ಪ್ರಧಾನಿ ಅಂದರೆ ದೇಶ ಬೂದಿ ಆಗುತ್ತೆ. ಭಾರತ ದೇಶ ಬೂದಿ ಆಗೋದ್ರಲ್ಲಿ ಅನುಮಾನವೇ ಇಲ್ಲ ಮೋದಿ ಪ್ರಧಾನಮಂತ್ರಿ ಆದರೆ. ಮೋದಿಯವ್ರ ಮೇಲೆ ಏನು ದ್ವೇಷ ಇಲ್ಲ, ಅಂದರೆ ಅವರ ನಡವಳಿಕೆಗಳು, ನಮ್ಗೆ ಆಗ್ತಿರುವಂಥ ಅನಾನುಕೂಲಗಳು. ನೀವು ಆರ್ಥಿಕ ಸಮಾನತೆ ಇನ್ನೂ ಬಂದೇ ಇಲ್ಲ ನಮಗೆ. ಮೀಸಲಾತಿಯನ್ನು ಮೊದಲನೇ ದಿವಸ ಕಿತ್ತಾಕ್ತಾರೆ. ನಾನು ಶೋಷಿತ ಸಮಾಜಗಳಿಗೆ ನಾನು ಮನವಿ ಮಾಡ್ತಾ ಇದ್ದೇನೆ, ಎಚ್ಚರಿಕೆಯಿಂದ ಮತದಾನ ಮಾಡಲಿಲ್ಲ ಈ ಸರಿ ಅಂತ ಅಂದರೆ, BJPನ ಅಧಿಕಾರದಿಂದ ಆಚೆ ಇಡಲಿಲ್ಲ ಅಂತ ಅಂದರೆ, ಮೋದಿಯವರು ಪ್ರಧಾನಿಯಾದ ಮೊದಲನೇ ದಿನನೇ ಏನು ನಮಗೆ ಮೀಸಲಾತಿ ಜಾರಿ ಇದೆಯೋ ಆ ಮೀಸಲಾತಿಯನ್ನು ಕಿತ್ತಾಕುವಂಥ ಕೆಲಸವನ್ನು BJP ಮಾಡ್ತದೆ, BJP ಸರ್ಕಾರ ಮಾಡ್ತದೆ. ಅವ್ರ ಮೇನ್ ಅಜೆಂಡಾ ಇರುವಂಥದ್ದು ಮೀಸಲಾತಿಯನ್ನು ತೆಗಿಬೇಕು ಅಂತ. ನಮಗೆ ಮೀಸಲಾತಿ ಇಲ್ಲ ಅಂತಂದರೆ ನಾವು ಇನ್ನು ಮತ್ತೆ ಯಾವುದೋ ಕಾಲು ಕೊಟ್ಟು ಹೋಗ್ತೀವಿ. ನಮ್ಮಲ್ಲಿ ದಬ್ಬಾಳಿಕೆ, ದೌರ್ಜನ್ಯ ಮತ್ತು ಗುಲಾಮಗಿರಿ, ನಾವು ಗುಲಾಮಗಿರ್ಬೇಕು. ಈ ಶೋಷಿತ ಸಮಾಜಗಳು ಮೇಲ್ವರ್ಗದವ್ರಿಗೆ ಗುಲಾಮಗಿರಿಯಾಗಿ ಇರಬೇಕು, ನಡ್ಕೋಬೇಕು ಅನ್ನೋ ಮನಸ್ಥಿತಿ ಇದೆ BJPಗೆ. ಈ ಸಮಾಜಗಳು, ಶೋಷಿತ ಸಮಾಜಗಳು ಗುಲಾಮಗಿರಿಲಿ ಇರಬೇಕು. ಆ ಕಾರಣಕ್ಕಾಗಿ ನಮಗೆ ಇರುವ ಹಕ್ಕುಗಳನ್ನು ಕಿತ್ಕೊಳ್ಳುವಂಥ ಕೆಲಸ ಮಾಡುವಂಥದ್ದು ಭಾಳ ವ್ಯವಸ್ಥಿತವಾಗಿ, ಭಾಳ ವ್ಯವಸ್ಥಿತವಾಗಿ ಸಂವಿಧಾನದ ಒಂದೊಂದೇ ಕಲ್ಲನ್ನ ಕೀಳ್ತಾ ಹೋಗ್ತಾ ಇದೆ ಕೇಂದ್ರ ಸರ್ಕಾರ. ಸಂವಿಧಾನದ ಕಲ್ಲುಗಳನ್ನು ಒಂದೊಂದೇ ಕಲ್ಲನ್ನ ಕಿತ್ತು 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 ಶೀತಲಗೊಳಿಸ್ಬಿಡುತ್ತೆ. ಕೊನೆಗೆ ಪ್ರಜಾಪ್ರಭುತ್ವನ, ಸಂವಿಧಾನವನ್ನು ಮುಗಿಸ್ಬಿಡುತ್ತೆ. ಅಧ್ಯಕ್ಷೀಯ ಮಾದರಿ ಚುನಾವಣೆಯನ್ನು ತರ್ತಾರೆ ನೆಕ್ಸ್ಟ್, ಮತದಾನ ಮಾಡೋದೇ ಇಲ್ಲ. ಸೊ ಆ ಕಾರಣಕ್ಕಾಗಿ ಇವೆಲ್ಲ ನಾವು ಮನಸ್ಸಿನಲ್ಲಿ ಇಟ್ಕೊಂಡು ಈ ಬಾರಿ ಜನ ಮತ ಚಲಾಯಿಸ್ಬೇಕು, ಪ್ರಜಾಪ್ರಭುತ್ವವನ್ನು ಉಳಿಸ್ಬೇಕು. ಜೊತೆಗೆ ಈ ಏನು ಅಸಮಾನತೆ ಇದೆ ನೋಡ್ರಿ, ವೈಚಾರಿಕತೆನ ಸತ್ಯ ಸಾಯಿಸೇ ಬಿಟ್ಟಿದ್ದಾರೆ ಇವರು. ವೈಜ್ಞಾನಿಕ ಮನೋಭಾವ ಇಲ್ಲ, ವೈಚಾರಿಕತೆ ಇಲ್ಲ. ಸನಾತನ ಕಾಲಕ್ಕೆ ನಮ್ಮನ್ನು ಕರ್ಕೊಂಡು ಹೋಗ್ತಾ ಇದ್ದಾರೆ. ವೈಜ್ಞಾನಿಕ ಮನೋಭಾವನವನ್ನು ಯುವಕರಲ್ಲಿ ತುಂಬಬೇಕು, ಆದರೆ ಇವರು ಧರ್ಮದ ಅಭಿಮಾನ ತುಂಬ್ತಾ ಇದ್ದಾರೆ, ಧಾರ್ಮಿಕತೆಯ ಅಭಿಮಾನ ತುಂಬ್ತಾ ಇದ್ದಾರೆ. ದೇವರು ಧರ್ಮದ ಹೆಸರಲ್ಲಿ ಭಯವನ್ನು ಸೃಷ್ಟಿ ಮಾಡ್ತಿದ್ದಾರೆ ಯುವಕರಲ್ಲಿ. ಇವ್ರು ಎರಡೇ ಮಾಡ್ತಾ ಇರೋದು BJP, RSS, ದೇವರು ಮತ್ತು ಧರ್ಮದ ಹೆಸರಲ್ಲಿ ರಾಜಕಾರಣ ಮಾಡ್ತಾ ಇದ್ದಾರೆ ಅಷ್ಟೇ. ಒಂದು ಕಡೆ ಅಲ್ಲಿ ಮುಸ್ಲಿಮ್ನ ಇಟ್ಕೊಳ್ಳೋದು, ಇನ್ನೊಂದು ಕಡೆ ನಾವು ಧರ್ಮ ಮತ್ತು ದೇವ್ರನ್ನ ಇಟ್ಕೊಳ್ಳೋದು. ಇದ್ರ ಅಡಿನಲ್ಲಿ ಇವರು ರಾಜಕಾರಣ ಮಾಡ್ತಿರೋದು. ಅಭಿವೃದ್ಧಿ ಮೇಲೆ, ದೇಶದ ಬೆಳವಣಿಗೆಯ ಮೇಲೆ, ಸಾಮಾಜಿಕ ಅಸಮಾನತೆಯನ್ನು ಹೋಗಾಡಿಸ್ಲಿಕ್ಕೆ, ಆರ್ಥಿಕ ಸಮಾನತೆ ತರಲಿಕ್ಕೆ ಏನೂ ಕೆಲಸ ಮಾಡ್ತಾ ಇಲ್ಲ. ಅದೆಲ್ಲ ಹೋಗ್ಲಿ ಆಯಿತು, ಆರ್ಥಿಕ ಅಸಮಾನತೆ ತರೋದು ಬೇಡ, ನೀವು ಸಾಮಾಜಿಕ ಸಮಾನತೆ ತರೋದು ಬೇಡ, ಆದರೆ ನೆಮ್ಮದಿಯಾಗಿ ಬಡವ ಬದುಕಕ್ಕೆ ಆಗ್ತಾ ಇಲ್ವಲ್ಲ, ಅದು ಭಾಳ ಸಮಸ್ಯೆ ಆಗಿರೋದು. ಈಗ ನನ್ನ ಮನೆಗೆ ಒಂದು ತಿಂಗಳಿಗೆ 5,000 ರೂಪಾಯಿ ಖರ್ಚಾಯ್ತಿತ್ತು ಒಂದು 7-8 ವರ್ಷದ ಹಿಂದೆ. ಇವತ್ತು 10,000 ರೂಪಾಯಿ ಬೇಕು, 10,000 ರಿಂದ 12,000 ರೂಪಾಯಿ. ನಮ್ಮ ಒಂದು 3 ಜನ ನಾವು ಮನೇಲಿ, ನನ್ನ ಮಗ, ಹೆಂಡತಿ, ಮಕ್ಕಳ ಜೊತೆ ನಾನು ನೀಟಾಗಿ ಊಟ ಗೀಟ ಮಾಡ್ಕೊಂಡು ಎಲ್ಲ ಮಾಡ್ಕೊಂಡಿರ್ಬೇಕಂದ್ರೆ 10,000 ರಿಂದ 12,000 ರೂಪಾಯಿ, ಅಂದರೆ 7,000 ರಿಂದ 8,000 ರೂಪಾಯಿ ಪ್ರತಿ ತಿಂಗಳಿಗೂ ಖರ್ಚು ಜಾಸ್ತಿ ಆಗಿದೆ. ಇದನ್ನೇ ನೀವು ಅಚ್ಚೆ ದಿನ ಅಂತ ಅಂದ್ಕೊಂಡ್ರೆ ಇದನ್ನೆಲ್ಲ ಒಪ್ಕೋಬೇಕು. ನಾವು ಇದೇನಾರು ಹೇಳಿದ್ರೆ ನಾವು ಇವರು RSS ವಿರೋಧಿಗಳು, BJP ವಿರೋಧಿಗಳು ಅಂತೇಳಿ ನಮಗೆ ಹಣಪಟ್ಟಿ ಅಂತ ಕಟ್ಟೋಕೆ. ನಾವು ಸತ್ಯ ಹೇಳ್ತಾ ಇರೋದು, ನಿಮಗೆ ಸುಳ್ಳು ಹೇಳ್ತಾ ಇಲ್ಲ. ನಾವು ವಾಸ್ತವಿಕ ನೆಲೆಗಟ್ಟಿದ ಮೇಲೆ ದೇಶವನ್ನು ಕಟ್ಟಬೇಕು ನಾವು, ಭ್ರಮೆ ಮೇಲಲ್ಲ. ಮೋದಿ ಏನಂದ್ರೆ ಭ್ರಮೆನ ಸೃಷ್ಟಿ ಮಾಡಿದ್ದಾರೆ ಇವತ್ತು. ಆ ಭ್ರಮೆ ಮೇಲೆ ಜನ ಬದುಕ್ತಾ ಇದ್ದಾರೆ. ಅದೇನೋ ಹೇಳ್ತಾರೆ, ಒಂಥರ ಬ್ಲ್ಯಾಕ್ ಮ್ಯಾಜಿಕ್ ಅಂತ ಹೇಳ್ತಾರಲ್ಲ, ಹಂಗೆ ಬ್ಲ್ಯಾಕ್ ಮ್ಯಾಜಿಕ್ ಮಾಡುವಂಥದ್ದು ಜನಗಳ ಮೇಲೆ, ಯುವಕರ ಮೇಲೆ. ಆ ಬ್ಲ್ಯಾಕ್ ಮ್ಯಾಜಿಕ್ ಮಾಡೋದು ಬಿಡ್ಬೇಕು, ಜನ ಅರ್ಥ ಮಾಡ್ಕೋಬೇಕು, ಅದರಿಂದ ಆಚೆ ಬರಬೇಕು. BJP ಹೇಳ್ತಾರೆ ಸುಳ್ಳಿಂದ ಆಚೆ ಬಂದು ವಾಸ್ತವಿಕವಾಗಿ ಜನ ಯೋಚನೆ ಮಾಡಿದ್ರೆ ನಾನು ಯಾರನ್ನ ಬೆಂಬಲಿಸ್ಬೇಕು ಅಂತ ನಮಗೆ ಅನ್ಸುತ್ತಾಗ. ಇಷ್ಟು ಹೇಳ್ತಿರೋದು ನಾವು ಯಾವುದು ಸುಳ್ಳು ಹೇಳ್ತಾರೆ, ಸತ್ಯವಾಗಿ ಇರುವಂಥದ್ದನ್ನ ಇನ್ನೂ ಹೆಚ್ಚು ವಿಚಾರಗಳನ್ನ ಹೇಳೋಕೆ ಹೋಗೋದು ಬೇಡ, ಅದು ನಾವು ಬೇರೆ ಸಭೆಗಳಲ್ಲಿ ಚರ್ಚೆ ಮಾಡ್ತೀವಿ. ಮೈನ್ ನಿರುದ್ಯೋಗ, ಅಸಮಾನತೆ, ಬಡತನ ಇವು ನಿರ್ಮೂಲನೆ ಆಗ್ಬೇಕಾದ್ರೆ ಫಸ್ಟ್ ಪ್ರಿಫರೆನ್ಸ್. ಇದು ಕೊಡೋದೇ ಇಲ್ಲ ಇವರು. ಇವ್ರು ಮಾಡೋದೇನೋ ದೇವಸ್ಥಾನಗಳು ಕಟ್ಸೋದು, ಏಕತಾ ಪ್ರತಿಮೆ ಕಟ್ಸೋದು, ಭಾವನಾತ್ಮಕ ಧರ್ಮದ ಹೆಸರಲ್ಲಿ ಜನನ ಒಡೆಯುವಂಥ ಕೆಲಸ, ಕೋಮು ದ್ವೇಷವನ್ನು ಬಿತ್ತುವಂಥ ಕೆಲಸ ಮಾಡ್ತಾರೆ ಇದು ಇವತ್ತು. ಇವತ್ತು ನೋಡ್ರಿ, ಮೈಸೂರನ್ನೇ ತಗೊಳ್ರಿ, ಪ್ರತಾಪ್ ಸಿಂಹ ಏನೆಲ್ಲ ರಾದಂತ ಮಾಡಿದ್ರು ಗೊತ್ತಿದೆ. ಕೊನೆಗೆ ಏನಾಯ್ತು ಅವ್ರ ಕತೆ? BJP ಮುಗಿಸ್ಬಿಟ್ರು. ಪ್ರತಾಪ್ ಸಿಂಹನ ಮುಗಿಸಿದ್ದು ಯಾರು? ನಾವು ಪ್ರತಾಪ್ ಸಿಂಹನ ವಿರೋಧಿಸ್ತಿದ್ದೋ ಸೈದ್ಧಾಂತಿಕವಾಗಿ, ವೈಯಕ್ತಿಕವಾಗಿ ನಾವು ಪ್ರತಾಪ್ ಸಿಂಹನ ವಿರೋಧಿಸಿಲ್ಲ, ನಾವು ಸೈದ್ಧಾಂತಿಕವಾಗಿ ವಿರೋಧ ಮಾಡ್ತಿದ್ದೋ. ಆದರೆ ಭಾಳ ವ್ಯವಸ್ಥಿತವಾಗಿ ಪ್ರತಾಪ್ ಸಿಂಹನ್ನ ಮುಗಿಸಿದ್ದು ಯಾರು ಅಂತಂದರೆ BJPನೇ. ಅವ್ರ ಜೊತೆಲಿ ಇರೋರೆ, ಅವ್ರದೇ ಪಕ್ಷದ ಹೈಕಮಾಂಡ್, ಅವ್ರದೇ ಪಕ್ಷದ ಮೈಸೂರಿನ ನಾಯಕರುಗಳು. ಸೊ ಆ ಕಾರಣಕ್ಕಾಗಿ ಇದೆಲ್ಲ ಬಿಟ್ಟು ಜನ ವ್ಯವಸ್ಥಿತವಾಗಿ ಕಾಂಗ್ರೆಸ್ ಪಕ್ಷನ ಬೆಂಬಲಿಸಬೇಕು. ಮೈಸೂರು, ಚಾಮರಾಜನಗರ, ಮಂಡ್ಯ ನಾವು ಇಲ್ಲೆಲ್ಲ ಪ್ರಚಾರ ಮಾಡ್ತೇವೆ. ಮೈಸೂರಿನಲ್ಲಿ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ಎಂ ಲಕ್ಷ್ಮಣ್ ಇದ್ದಾರೆ. ಚಾಮರಾಜನಗರಕ್ಕೆ ಇನ್ನು ಯಾರು ಅಂತ ಗೊತ್ತಾಗಿಲ್ಲ. ಇವ್ರನ್ನ ಚುನಾವಣೆ ಗೆಲ್ಲಿಸೋದ್ರ ಮೂಲಕ ಅಭಿವೃದ್ಧಿಗೆ ಮತ್ತು ನಿರುದ್ಯೋಗ ಅಸಮಾನತೆಗೆ ತಿಲಾಂಜಲಿ ಇಟ್ಟು ಪ್ರಜಾಪ್ರಭುತ್ವವನ್ನು ಉಳಿಸುವಂಥ ಕೆಲಸವನ್ನು ಜನತೆ ಮಾಡಬೇಕು ಅಂತೇಳಿ ಈ ಮೂಲಕ ನಾನು ಮನವಿಯನ್ನು ಮಾಡ್ತೇನೆ.
ಈ ಉದ್ದೇಶ ಈಗಾಗಲೇ ನಮ್ಮ ರಾಜ್ಯಾಧ್ಯಕ್ಷರು ಹೇಳ್ದಂಗೆ ಮತದಾರರು ಭಾಳ ಚಿಂತನೆಯಿಂದ ಯೋಚನೆ ಮಾಡಿ ಮತವನ್ನು ನೀಡಬೇಕು. ಕಾರಣ ಇಷ್ಟೇ, ಇಲ್ಲಿವರೆಗೂ 10 ವರ್ಷದಿಂದ ಏನೇನಾಗಿದೆ, ಅದಕ್ಕಿಂತ ಮುಂಚೆ ಏನಾಗಿತ್ತು ಅಂತ ಎಲ್ಲರಿಗೂ ಗೊತ್ತಿದೆ. ಇವತ್ತು ಪ್ರಚಾರದ ಪ್ರತಿರೂಪನೇ ಮೋದಿ. ನಾವು ಇಡೀ ಎಲ್ಲ ಮಾಧ್ಯಮಗಳಲ್ಲೂ ನೋಡ್ತಾ ಇದ್ದೀವಿ, ಬರೀ ಪ್ರಚಾರದ ಒಂದು ಅದು ರೂಢಿ ಮಾಡ್ಕೊಂಡ್ಬಿಟ್ಟಿದ್ದಾರೆ ಅಷ್ಟೇ. ಪ್ರಚಾರ ಮಾಡಿ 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 ಜನಗಳ ಮನಸ್ಸಿನಲ್ಲಿ BJP BJP ಅನ್ನೋದೊಂದು ಬಂದ್ಬಿಟ್ಟಿದೆ. ಆದರೆ ಅಭಿವೃದ್ಧಿ ಎಲ್ಲಾಗಿತ್ತು? ಅವ್ರು ಹೇಳ್ದು ಅವ್ರು ಕೊಟ್ಟಂಥ ಬೇಡಿಕೆಗಳು, ಭರವಸೆಗಳು ಏನಾಯಿತು? ಎಲ್ಲ ಹಸಿ ಸುಳ್ಳು. ಜನಗಳು ಅರ್ಥ ಮಾಡ್ಕೋಬೇಕು. ಈ ಬಾರಿ ಎಲೆಕ್ಷನ್ನು ಪ್ರಜಾಪ್ರಭುತ್ವದ ಕೈ ಎತ್ತಿಡಿಬೇಕು. ಆ ನಿಟ್ಟಿನಲ್ಲಿ ನಾವು ಕೆಲಸ ಮಾಡಬೇಕು, ಆ ನಿಟ್ಟಿನಲ್ಲಿ ನಾವು ಮತ ಚಲಾವಣೆ ಮಾಡಬೇಕು. ಯಾಕೆ ಅಂತಂದರೆ ನಾವು ನೋಡಿದ್ದೀವಿ, ಪ್ರತಿದಿನ ಮಾಧ್ಯಮಗಳಲ್ಲಿ, ದೃಶ್ಯ ಮಾಧ್ಯಮಗಳಲ್ಲಿ ಬರ್ತಾನೇ ಇದೆ. ಆದರೆ ಇದು ಏನಂತೀರಿ, ಇಡೀ ರಾಷ್ಟ್ರದಲ್ಲಿ ಇದ್ದು ಒಳ್ಳೆ ಹೆಸರು ಮಾಡಿರ್ತಕ್ಕಂಥ ಮೋದಿಯವ್ರಿಗೆ ಅವಶ್ಯಕತೆ ಇದೆಯಾ ಅಡ್ವರ್ಟೈಸ್ಮೆಂಟು? ಪ್ರಚಾರ ಜಾಹೀರಾತು ಇದೆಯಾ? ಬೇಕಾ? ಜನತೆಗಳಲ್ಲಿ ಮೂಢನಂಬಿಕೆಯನ್ನು ಹುಟ್ಟಾಕಿ ಇವರು ಸಂವಿಧಾನದ ವಿರೋಧಿಯಾಗಿ ಕೆಲಸ ಮಾಡ್ತಾ ಇದ್ದಾರೆ. ಸಂವಿಧಾನ ಏನು ಹೇಳ್ತದೆ? ಲೈಬ್ರರಿಯನ್ನು ಮಾಡಿ, ದೇವಸ್ಥಾನಕ್ಕಿಂತ ಹೆಚ್ಚಾಗಿ ಲೈಬ್ರರಿಯಲ್ಲಿ ಸಮಯ ಕಳೀರಿ ಅಂತ. ಎಲ್ಲಿ ಲೈಬ್ರರಿ ಮಾಡಿದ್ದಾರೆ ಇವರು? ಎಲ್ಲಿ ಲೈಬ್ರರಿ ಮಾಡಿದ್ದಾರೆ ಇವರು? ಈಗ ಆಲ್ರೆಡಿ ನಮ್ಮ ಅಧ್ಯಕ್ಷರು ಹೇಳ್ದಂಗೆ ಎಲ್ಲ ಕಡೆನೂ ದೇವಸ್ಥಾನ ಮೂರ್ತಿಗಳನ್ನ ಮಾಡಿ ಜನಗಳನ್ನ ಮನಸ್ಸನ್ನ ಬೇರೆ ರೀತಿಯಲ್ಲಿ ಬದಲಾವಣೆ ಮಾಡ್ತಾ ಇದ್ದಾರೆ ಅಷ್ಟೇ. ದೇಶದ ಅಭಿವೃದ್ಧಿ, ಜನಗಳ ಅಭಿವೃದ್ಧಿ ಎಲ್ಲಾಯ್ತು? ಜನಗಳಿಗೆಲ್ಲ ಅಭಿವೃದ್ಧಿ ಆಯಿತು. ಇಷ್ಟು ದಿನ ನಾವು 7-8 ವರ್ಷದಿಂದ ಬರೀ ಮನ್ ಕಿ ಬಾತ್ ಮಾತ್ರ ಕೇಳ್ತಾ ಇದ್ದೀವಿ ಮೋದಿಯವ್ರದ್ದು. ಆದರೆ ನಮ್ಮ ಕೈಗೆ ಸಿಕ್ಕಿದಾರಾ ಮಾತಾಡೋಕ್ಕೆ? ನೀವೇ ಹೇಳಿ, ನಿಮಗೆ ಗೊತ್ತಿದೆ, ಇಡೀ ರಾಜ್ಯ ದೇಶ ನೋಡ್ತಾ ಇದೆ, ಯಾರ ಕೈಗೂ ಸಿಕ್ಕಿಲ್ಲ ಅವರು. ಒಂದೇ ಒಂದು ಪ್ರೆಸ್ ಮೀಟಿಗೆ ಸಿಕ್ಕಿಲ್ಲ.
ನಾವು ಕೇಳಬೇಕಾಗಿರೋದು ಸಾವಿರಾರು ಕ್ವಶನ್ಗಳಿದೆ, ಅದಕ್ಕೆ ಉತ್ತರ ಇಲ್ಲ. ಆದರೆ ಪ್ರಚಾರದಲ್ಲಿ ಮಾತ್ರ ನಂಬರ್ 1 ಇದ್ದಾರೆ. ಹಾಗಾಗಿ ನಮ್ಮ ದೇಶದ ಜನತೆ ಮತ್ತು ರಾಜ್ಯದ ಜನತೆ ಬಹಳ ಮುಖ್ಯವಾಗಿ ಯೋಚನೆ ಮಾಡಬೇಕು. ಈ ಬಾರಿ ಮತ ಮಾಡೋಕ್ಕಿಂತ ಮುಂಚೆನೆ ನಮಗೆ ನುಡಿದಂತೆ ನಡೆಯುವಂಥ ಸರ್ಕಾರಗಳು ಯಾವ್ದಾದ್ರು ಬರಬೇಕು, ನಮಗೆ ಒಳ್ಳೇದಾಗಬೇಕು, ಜನಗಳಿಗೆ ಬಡವರ ರಕ್ಷಣೆಗೆ ಬರಬೇಕು ಅಂತಂದರೆ ಕಾಂಗ್ರೆಸ್ ಪಕ್ಷಕ್ಕೆ ನಾವೆಲ್ಲರೂ ಮತ ಹಾಕಬೇಕು. ಏನೇನು ಗ್ಯಾರಂಟಿಗಳು ಕೊಟ್ಟಿದ್ರು ಆ ಗ್ಯಾರಂಟಿಗಳೆಲ್ಲ ನೆರವೇರಿಸ್ತಾ ಇದ್ದಾರೆ, ಕಷ್ಟನೋ ಸುಖನೋ ನೆರವೇರಿಸ್ತಾ ಇದ್ದಾರೆ. ಆದರೆ ಕೇಂದ್ರ ಸರ್ಕಾರದಿಂದ ರಾಜ್ಯ ಸರ್ಕಾರಕ್ಕೆ ಬರಬೇಕಾಗಿರ್ತಕ್ಕಂಥ GST ಹಣ ಇರ್ಬೋದು, ಮತ್ತು ಬರಹ ಪರಿಹಾರದ್ದು ಬರಬೇಕಾಗಿದ್ದಿದ್ದು ಯಾವುದು ಬರ್ದಿಲ್ಲ. ಅದನ್ನು ಕೇಳಿದ್ರೆ ಎಲ್ಲ ರೀತಿಯಲ್ಲೂ ಕೇಳಾದ್ರೂ ಇನ್ನೂ ಅವ್ರು ನಮಗೆ ಕೊಡ್ತಾ ಇಲ್ಲ. ಯಾಕೆ ಈ ಮಲ್ತಾಯಿ ಧೋರಣೆ? BJPಯವ್ರು ಯಾಕೆ ಮಲ್ತಾಯಿ ಧೋರಣೆ ತೋರಿಸ್ತಾ ಇದ್ದಾರೆ? ಸರಿ, 26 ಜನ 25 ಜನ ಸಂಸದರಿದ್ದರು, ಏನು ಮಾಡಿದ್ರು ಇಲ್ಲಿವ್ರಿಗೆ 5 ವರ್ಷ ಅವರು? ಯಾಕೆ ಕೇಂದ್ರ ಸರ್ಕಾರದಲ್ಲಿ ಅವರು ಸಂಸದರಾಗಿದ್ಕೊಂಡು ಯಾಕೆ ಅವ್ರು ಯಾವುದು ನಮ್ಮ ರಾಜ್ಯ ಸರ್ಕಾರಕ್ಕೆ ಅನುಕೂಲ ಮಾಡಿಕೊಡ್ಲಿಲ್ಲ? ಒಬ್ರಾರು ಒಂದು ಕ್ವಶನ್ ಮಾಡಿದಾರಾ? ಒಬ್ರಾರು ಒಂದು ಅನುದಾನ ತಂದಿದ್ದಾರಾ? ಇದು ನಮ್ಮ ರಾಜ್ಯದ ಜನತೆ ಅರ್ಥ ಮಾಡ್ಕೋಬೇಕು. BJPನಲ್ಲಿರ್ತಕ್ಕಂಥ ಸಂಸದರ ಕೈಲೂ ಏನೂ ಮಾಡೋಕ್ಕಾಗ್ತಾ ಇಲ್ಲ. ಆದರೆ ಕಾಂಗ್ರೆಸ್ನ ಸಂಸದರೇನಾದರೂ ಬಂದರೆ ಅವರು ಧ್ವನಿ ಎತ್ತಾರೆ, ಸಂಸತ್ನಲ್ಲಿ ಧ್ವನಿ ಎತ್ತುತ್ತಾರೆ, ನಮ್ಮ ರಾಜ್ಯಕ್ಕೆ ಏನೇನು ಬೇಕು ಅದನ್ನೆಲ್ಲ ತರಲಿಕ್ಕೆ ಶ್ರಮ ಪಡ್ತಾರೆ, ಒಗ್ಗಟ್ಟಿನ ಕೆಲಸ ಮಾಡ್ತಾರೆ. ಈ ನಿಟ್ಟಿನಲ್ಲಿ ನಾವು ಈ ರಾಜ್ಯದ ಮತದಾರರು ಕಾಂಗ್ರೆಸ್ಗೆ ಮತ ನೀಡಿ ನಮ್ಮ ರಾಜ್ಯಕ್ಕೆ ಅನ್ಯಾಯ ಆಗದ ರೀತಿಯಲ್ಲಿ ನಾವು ಗೆಲ್ಸ್ಕೊಂಡ್ಬರ್ಬೇಕು ಅಂತೇಳಿ ಈ ಮುಖಾಂತರ, ಈ ಪತ್ರಿಕಾಗೋಷ್ಠಿ ಮುಖಾಂತರ ನಾವು ರಾಜ್ಯದ ಜನತೆಗೆ ಮನವಿ ಮಾಡ್ಕೊಳ್ತಾ ಇದ್ದೇವೆ. ಆದ್ದರಿಂದ ಕಾಂಗ್ರೆಸ್ಗೆ ಮತ ನೀಡಿ ಎಲ್ಲರೂ ನಮ್ಮ ರಾಜ್ಯಕ್ಕೆ ನ್ಯಾಯ ರೀತಿಯಲ್ಲಿ ಕೊಡೋ ರೀತಿಯಲ್ಲಿ ಕೆಲಸ ಮಾಡಬೇಕು, ಮತ ಹಾಕಬೇಕು ಅಂತೇಳಿ ಈ ಮೂಲಕ ಕೇಳ್ಕೊಳ್ತೀನಿ.
ಇವತ್ತು ಕಾಂಗ್ರೆಸ್ ಪಕ್ಷವನ್ನು ಬೆಂಬಲಿಸಿ BJP ಸರ್ಕಾರವನ್ನು ಕರ್ನಾಟಕದಿಂದ ತೊಲಗಿಸಿ ಅನ್ನೋ ಆಂದೋಲನವನ್ನು ನಾವುಗಳು ಎಲ್ಲ ತಾಲೂಕುಗಳಿಗೂ ಸಹ ಹೋಗ್ತಾ ಇದ್ದೀವಿ, ಅಲ್ಲೂ ಸಹ ಮನವರಿಕೆ ಮಾಡ್ತಾ ಇದ್ದೀವಿ. ಯಾಕೆ ನಾವು ಇವತ್ತು BJP ಸರ್ಕಾರವನ್ನು ದೂರ ಇಡಬೇಕು ಅಂಥೇಳಿ ಇವತ್ತು ಏನು ಹಿಂದುಳಿದ ವರ್ಗಗಳನ್ನು ಇವತ್ತು ಮರೆಮಾಚಿ ಅವ್ರನ್ನ ಏನು ಕಗ್ಗತ್ತಲನ್ನು ಇಡ್ತಕ್ಕಂಥ ಕೆಲಸವನ್ನು ಈ BJP ಸರ್ಕಾರವನ್ನು ಮಾಡ್ತಾ ಇದೆ. ಯಾವುದೇ ರಾಜಕೀಯ ಸ್ಥಾನಮಾನಗಳಾಗ್ಬೋದು ಅವರ ಸರ್ಕಾರದಲ್ಲಿ ಇಲ್ಲಿವರೆಗೂ ಕೊಟ್ಟಿಲ್ಲ. ಮತ್ತು ನಮಗೆ ಬರಬೇಕಾದಂತಹ ಸಮಾಜಕ್ಕೆ ಇದ್ದಂತಹ ಅನುದಾನಗಳು ಮತ್ತು ಏನು ನಿಗಮ ಮಂಡಳಿಗಳಿತ್ತು ಅವ್ರನ್ನ ಮರೆಮಾಚಿದ್ರು ಅವ್ರ ಸರ್ಕಾರದಲ್ಲಿ. ಹೋದ ಏನು BJP ಸರ್ಕಾರ ಇತ್ತು, ನಿಗಮ ಮಂಡಳಿಗಳು ಮಾಡಿದ್ರು, ಅದಕ್ಕೆ 2 ಕೋಟಿ ಅನುದಾನಗಳನ್ನು ಕೊಡಲಿಲ್ಲ.
ಇವರ ದೃಷ್ಟಿಯಲ್ಲಿ ಗುಲಾಮಗಿರಿ ಪದ್ಧತಿಯನ್ನು ಏನು ಹಿಂದೂ ಇತ್ತು ಅದೇ ರೀತಿ ತರಲಿಕ್ಕೆ ಇವರು ಮಾಡ್ತಾ ಇದ್ದಾರೆ. ಆದ್ದರಿಂದ ಇವತ್ತು ರಾಜ್ಯ ಸರ್ಕಾರ ಏನು ಸಿದ್ದರಾಮಯ್ಯನವರು ಹಿಂದುಳಿದ ವರ್ಗಗಳ ಏನು ಒಂದು ಕಣ್ಮಣಿಯಾಗಿದ್ದಾರೆ, ಸಮಾಜದ ಮುಖ್ಯವಾಗಿ ಕೆಲಸ ಮಾಡ್ತಾ ಇದ್ದಾರೆ, ಅವ್ರನ್ನ ನಾವು ಬೆಂಬಲಿಸಬೇಕು ಅಂಥೇಳಿ ಎಲ್ಲ ಸಮುದಾಯಗಳನ್ನು ನಾವು ಒಕ್ಕೊಲಿನಿಂದ ಕೇಳ್ಕೊಳ್ತಾ ಇದ್ದೀವಿ, ಅವರಿಗೆ ಜಾಗೃತಿ ಮೂಡಿಸ್ತಾ ಇದ್ದೀವಿ. ಇವತ್ತು ಕರ್ನಾಟಕದಲ್ಲಿ ಏನು MP ಎಲೆಕ್ಷನ್ನಲ್ಲಿ 28ರಲ್ಲಿ ಮಿನಿಮಮ್ 20 ಸ್ಥಾನಗಳನ್ನು ಗೆಲ್ಲಬೇಕು ಅಂತೇಳಿ ಏನು ಸಿದ್ದರಾಮಯ್ಯನವರು ಆ ಪಣ ತೊಟ್ಟಿದ್ದಾರೆ. ಆ ಪಣ ತೊಟ್ಟಿರೋದಕ್ಕೆ ಇಡೀ ರಾಜ್ಯದಲ್ಲಿರ್ತಕ್ಕಂಥ ಎಲ್ಲ ಹಿಂದುಳಿದ ವರ್ಗಗಳು ಅವರಿಗೆ ಸಾಥ್ ಕೊಡಬೇಕು, ಅವ್ರ ಜೊತೆ ನಿಂತು ಒಕ್ಕಲಿನ ಓಟ್ಗಳನ್ನ ಹಾಕ್ಸಿ ಎಲ್ಲರೂ ಲೀಡ್ರುಗಳನ್ನು ಎಲ್ಲರೂ ನಮ್ಮಲ್ಲಿರ್ತಕ್ಕಂಥ ಎಲ್ಲ ಹಿಂದುಳಿದ ವರ್ಗಗಳು ಒಟ್ಟಾಗಿ ಕೆಲಸ ಮಾಡ್ತಾಯಿದ್ದೀವಿ. ಅದನ್ನು ಹಾಗೇ ಆಗುತ್ತೆ ಅಂಥೇಳಿ ನಾವು ಮಾಧ್ಯಮ ಮುಖಾಂತರ ಹೇಳೋಕ್ಕೆ ಭಾವಿಸ್ತಾ ಇದ್ದೀನಿ.